ಪ್ರೀತಿಯ ವೀಕ್ಷಕರೇ, ಕರುನಾಡು ಪಯಣ ಚಾನೆಲ್ಗೆ ಸುಸ್ವಾಗತ. ಒಂದು ದೇಶವನ್ನು ಸೋಲಿಸುವುದು ಸುಲಭ, ಆದರೆ ಅದರ ಹೆಸರನ್ನೇ ಅಳಿಸುವುದು, ಅದರ ಗುರುತನ್ನೇ ನಾಶಪಡಿಸುವುದು ಇದು ಅತ್ಯಂತ ಕಠಿಣವಾಗಿದೆ. ಮಧ್ಯಪ್ರಾಚ್ಯದ ಮಣ್ಣಿನಲ್ಲಿ ಒಂದು ಸಮುದಾಯ ಸಾವಿರಾರು ವರ್ಷಗಳಿಂದ ಬದುಕಿದೆ. ತಮ್ಮದೇ ಭಾಷೆ, ತಮ್ಮದೇ ಸಂಸ್ಕೃತಿ, ತಮ್ಮದೇ ಪರಂಪರೆಯೊಂದಿಗೆ ಇದೆ. ಆದರೆ ಅದಕ್ಕೆ ಒಂದು ದೇಶವನ್ನುವುದೇ ಇಲ್ಲ. ಅದೇ ಕುರ್ದ್ ಜನಾಂಗ. ಇಂದಿನ ವಿಶ್ವ ನಕ್ಷೆಯಲ್ಲಿ ನೀವು ಇರಾಕ್, ಸಿರಿಯಾ, ಇರಾನ್ ಮತ್ತು ಟರ್ಕಿ ನೋಡಬಹುದು. ಆದರೆ ಇದರ ಮಧ್ಯೆ ಕುರ್ದಿಸ್ತಾನ್ ಎಂಬ ಹೆಸರಿನ ಒಂದು ಪ್ರದೇಶ ಕಾಣುವುದಿಲ್ಲ. ಆದರೂ ಲಕ್ಷಾಂತರ ಜನರ ಹೃದಯದಲ್ಲಿ ಆ ಹೆಸರಿನ ಕನಸು ಜೀವಂತವಾಗಿದೆ. ವೀಕ್ಷಕರೇ, ಪ್ರಥಮ ವಿಶ್ವಯುದ್ಧದ ನಂತರ ಅಟೋಮನ್ ಸಾಮ್ರಾಜ್ಯ ಬಿರುಕು ಬಿಟ್ಟಿತು. ಬ್ರಿಟನ್ ಮತ್ತು ಫ್ರಾನ್ಸ್ ಹೊಸ ನಕ್ಷೆಗಳನ್ನು ಬರೆದು ಮಧ್ಯಪ್ರಾಚ್ಯವನ್ನು ಚೂರಾಗಿ ಹಂಚಿದರು. ಅದರಿಂದ ಕೇವಲ ಒಂದು ರಾಜಕೀಯ ನಕ್ಷೆ ಮಾತ್ರ ಬದಲಾಗಲಿಲ್ಲ, ಅದರೊಂದಿಗೆ ಒಂದು ಸಂಪೂರ್ಣ ಜನಾಂಗದ ಇತಿಹಾಸವೇ ಬದಲಾಗಿತು. ಅವರ ಹೆಸರನ್ನು ಅಳಿಸಲಾಯಿತು, ಅವರ ಭಾಷೆಯನ್ನ ನಿಷೇಧಿಸಲಾಯಿತು ಮತ್ತು ಅವರ ಮನೆಗಳನ್ನು ಯುದ್ಧದ ಮೈದಾನವನ್ನಾಗಿ ಮಾಡಲಾಯಿತು. ಹೀಗೆ ಹುಟ್ಟಿತು ಒಂದು ಶತಮಾನದ ಹೋರಾಟ, ಅದೇ ಕುರ್ದಿಸ್ತಾನ್ ಎಂಬ ಮರೆಯಾದ ರಾಷ್ಟ್ರದ ಹೋರಾಟ. ವೀಕ್ಷಕರೇ, ಕುರ್ದ್ ಎಂಬ ಪದದ ಮೂಲ ಕುರ್ಟಿ ಅಥವಾ ಕುರ್ಡು ಎಂಬ ಪ್ರಾಚೀನ ಪದದಿಂದ ಬಂದಿದೆ. ಇದರ ಅರ್ಥ ಪರ್ವತಗಳ ಯೋಧರು. ಇವರು ಕಲ್ಲುಗಳಿಂದ ಶತ್ರುಗಳನ್ನು ಸೋಲಿಸುವಲ್ಲಿ ನಿಪುಣರಾಗಿದ್ದರು. ಇವರು ಜಾಗ್ರೋಸ್ ಪರ್ವತಗಳ ಸುತ್ತ ನೆಲೆಸಿದ್ದರು. ಇಂದಿನ ಉತ್ತರ ಪಶ್ಚಿಮ ಇರಾನ್, ದಕ್ಷಿಣ ಪೂರ್ವ ಟರ್ಕಿ, ಉತ್ತರ ಇರಾಕ್ ಮತ್ತು ಸಿರಿಯಾದ ಭಾಗಗಳಲ್ಲಿದ್ದರು. ಮತ್ತು ಪ್ರಾಚೀನ ಮೆಸೊಪೊಟೇಮಿಯಾದ ದಾಖಲೆಗಳಲ್ಲಿಯೂ ಕೂಡ ಈ ಪರ್ವತ ಜನಾಂಗದ ಉಲ್ಲೇಖಗಳು ಕಂಡುಬರುತ್ತವೆ. ಹಲವಾರು ಇತಿಹಾಸಕಾರರ ಪ್ರಕಾರ ಇವರ ಹೆಸರುಗಳು ಕುರ್ದ್ ಪದದ ರೂಪಾಂತರಗಳಾಗಿವೆ. ಸಪ್ತಮ ಶತಮಾನದಲ್ಲಿ ಇಸ್ಲಾಂ ವೇಗವಾಗಿ ಹರಡಿದಾಗ ಕುರ್ದ್ ಜನರು ಇದನ್ನು ಸ್ವೀಕರಿಸಿದರು. ಆದರೆ ಅವರು ತಮ್ಮ ಮೂಲ ಸಂಸ್ಕೃತಿಯನ್ನ, ಗುರುತನ್ನ ಎಂದಿಗೂ ಕಳೆದುಕೊಳ್ಳಲಿಲ್ಲ. ಅವರು ಇಸ್ಲಾಮಿಕ್ ಸಾಮ್ರಾಜ್ಯಗಳ ಭಾಗವಾದರೂ ತಮ್ಮದೇ ಸಂಪ್ರದಾಯ ಮತ್ತು ಭಾಷೆಯನ್ನ ಉಳಿಸಿಕೊಂಡರು. ಅಬಾಸಿದ್ ಮತ್ತು ಸೆಲ್ಜುಕ್ ಕಾಲದಲ್ಲಿ ಹಲವು ಕುರ್ದ್ ಪ್ರಾಂತ್ಯಗಳು ಅರ್ಧ ಸ್ವಾಯತ್ತವನ್ನ ಕಳೆದುಕೊಂಡವು. ಆದರೆ ಹದಿನಾರನೇ ಶತಮಾನಕ್ಕೆ ಪರಿಸ್ಥಿತಿ ಬದಲಾಗತೊಡಗಿತು. ವೀಕ್ಷಕರೇ, ಅಟೋಮನ್ ಮತ್ತು ಪರ್ಷಿಯನ್ ಸಾಮ್ರಾಜ್ಯಗಳು ಬೆಳೆಯುತ್ತಿದ್ದವು. ಈ ಎರಡು ಸಾಮ್ರಾಜ್ಯಗಳು ಮಧ್ಯಪ್ರಾಚ್ಯದ ಸಂಪೂರ್ಣ ನಿಯಂತ್ರಣಕ್ಕಾಗಿ ಹೋರಾಡುತ್ತಿದ್ದವು. ಅವರ ಮಧ್ಯೆ ಸಿಲುಕಿಕೊಂಡವರೇ ಈ ಕುರ್ದ್ ಜನರು. ಇವರಿಬ್ಬರಿಗೂ ಒಂದು ಭಯವಿತ್ತು, ಕುರ್ದುಗಳು ಒಟ್ಟಾಗಿ ಇದ್ದರೆ ಒಂದು ಹೊಸ ರಾಷ್ಟ್ರ ಹುಟ್ಟಬಹುದು. ಅದಕ್ಕಾಗಿ ಅವರು ಕುತಂತ್ರವನ್ನು ರೂಪಿಸಿದರು. ಕುರ್ದ್ ಕುಲಗಳನ್ನು ಪರಸ್ಪರ ವಿರೋಧವಾಗಿ ಹೋರಾಡುವಂತೆ ಮಾಡಲಾಯಿತು. ಕೆಲವರಿಗೆ ಸ್ವಾಯತ್ತತೆಯನ್ನು ಕೊಟ್ಟು ಕೆಲವರನ್ನ ಸೈನ್ಯದಿಂದ ಕುಗ್ಗಿಸಲಾಯಿತು. ಈ ಕುತಂತ್ರದಿಂದ ಅವರ ಏಕತೆಯನ್ನ ಮುರಿಯಿತು. ಹೀಗೆ ವಿಭಜನೆ ಅವರ ಶಾಪವಾಯಿತು.
ವೀಕ್ಷಕರೇ, ಬ್ರಿಟನ್ ಮತ್ತು ಫ್ರಾನ್ಸ್ ಹೇಗೆ ಕುರ್ದ್ ರಾಷ್ಟ್ರದ ವಾಗ್ದಾನವನ್ನು ಒಡೆಯಿತು ಮತ್ತು ಕುರ್ದಿಸ್ತಾನ್ ನಕ್ಷೆಯಿಂದ ಹೇಗೆ ಅಳಿಸಲ್ಪಟ್ಟಿತು ಎಂಬುದನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಹದಿನೆಂಟನೇ ಶತಮಾನ ಮುಗಿಯುತ್ತಿದ್ದಂತೆ ಮಧ್ಯಪ್ರಾಚ್ಯದಲ್ಲಿ ಹೊಸ ಆಟಗಾರರು ಪ್ರವೇಶಿಸಿದರು. ಅವರೇ ಬ್ರಿಟನ್ ಮತ್ತು ಫ್ರಾನ್ಸ್. ಅವರ ಕಣ್ಣು ಒಂದೇ ಕಡೆ ಇತ್ತು, ಮಧ್ಯಪ್ರಾಚ್ಯದಲ್ಲಿ ಮಣ್ಣಿನಲ್ಲಿ ಅಡಗಿರುವ ತೈಲದ ಸಂಪತ್ತು. ಅದರ ಜೊತೆಗೆ ಇದು ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ ನಡುವಿನ ವ್ಯಾಪಾರಗಳ ಮಾರ್ಗಗಳ ಹೃದಯ ಭಾಗ. ಆದರೆ ಈ ಹೃದಯ ಭಾಗವನ್ನು ಕಬಳಿಸುವ ಯುದ್ಧ ಈಗಾಗಲೇ ಪ್ರಾರಂಭವಾಗಿತ್ತು. ಅಂದಿನ ಕಾಲದ ಶಕ್ತಿಯುತ ಸಾಮ್ರಾಜ್ಯ ಅಟೋಮನ್ ಎಂಪೈರ್ ಕುಸಿಯುತ್ತಿತ್ತು. ಜನರೊಳಗೆ ರಾಷ್ಟ್ರವಾದಂಥ ಬೀಜ ಮೊಳಕೆ ಒಡೆದಿತ್ತು. ಸ್ವತಂತ್ರಕ್ಕಾಗಿ ಕೂಗಾಟಗಳು ಕೇಳಿಬರುತ್ತಿದ್ದವು. ಹೀಗಾಗಿ ಬ್ರಿಟನ್ ಮತ್ತು ಫ್ರಾನ್ಸ್ ತಮ್ಮದೇ ಆದಂಥ ಅವಕಾಶಗಳನ್ನು ಮಾಡಿಕೊಂಡರು. ಅವರು ಸ್ಥಳೀಯ ಅರಬ್ ನಾಯಕರನ್ನ ಹಣ, ಶಸ್ತ್ರಾಸ್ತ್ರ ಮತ್ತು ಖಾಲಿ ಭರವಸೆಗಳ ಮೂಲಕ ತನ್ನತ್ತ ಸೆಳೆದುಕೊಂಡರು. ಗುರಿ ಒಂದೇ, ಅಟೋಮನ್ ಎಂಪೈರ್ನ ಒಳಗಡೆ ಪೈಪೋಟಿಯನ್ನು ಉಂಟು ಮಾಡುವುದು. ವೀಕ್ಷಕರೇ, ಹತ್ತೊಂಬತ್ತು ನೂರ ಹದಿನಾಲ್ಕು ಪ್ರಥಮ ವಿಶ್ವಯುದ್ಧ ಆರಂಭವಾಯಿತು. ವಿಶ್ವ ಎರಡು ಬಣಗಳಾಗಿ ವಿಭಜನೆಯನ್ನು ಹೊಂದಿತು. ಒಂದು ಬದಿ ಅಲೈಡ್ ಪವರ್ಸ್ ಬ್ರಿಟನ್, ಫ್ರಾನ್ಸ್, ರಷ್ಯಾಗಳಿದ್ದರೆ, ಇನ್ನೊಂದು ಬದಿ Central Powers Germany, Austria, Hungary, Bulgaria ಮತ್ತು ಅಟೋಮನ್ ಎಂಪೈರ್. ಈ ಯುದ್ಧದ ಅಂತ್ಯದಲ್ಲಿ ಅಟೋಮನ್ ಎಂಪೈರ್ ಸಂಪೂರ್ಣ ಕುಸಿಯಿತು. ಈ ಸಮಯದಲ್ಲಿ ಕುರ್ದ್ ಜನರಿಗೆ ಒಂದು ದೊಡ್ಡ ಭರವಸೆಯನ್ನು ನೀಡಲಾಯಿತು, ನಿಮಗೆ ಸ್ವತಂತ್ರ ರಾಷ್ಟ್ರ ನೀಡಲಾಗುತ್ತದೆ ಎಂಬುದು. ವೀಕ್ಷಕರೇ, ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಒಂದು ಹೊಸ ಒಪ್ಪಂದವನ್ನ ಮಾಡಲಾಗುತ್ತದೆ. ಅದೇ ಟ್ರೀಟಿ ಆಫ್ ಲೋಸಾನ್. ಇದಕ್ಕೆ ಒಂದು ಸಹಿಯನ್ನ ಮಾಡಲಾಗುತ್ತದೆ. ಆದರೆ ಈ ಹೊಸ ಒಪ್ಪಂದದಲ್ಲಿ ಕುರ್ದಿಸ್ತಾನ್ ಎಂಬ ಹೆಸರೇ ಇರುವುದಿಲ್ಲ. ಒಂದು ರಾಷ್ಟ್ರ, ಒಂದು ಜನಾಂಗ, ಒಂದು ಸಂಸ್ಕೃತಿ ನಕ್ಷೆಯಿಂದ ಅಳಿಸಲ್ಪಟ್ಟಂತಹ ಟ್ರೀಟಿ ಇದಾಗಿದೆ. ಕುರ್ದ್ ಜನರನ್ನು ನಾಲ್ಕು ದೇಶಗಳಲ್ಲಿ ಹಂಚಲಾಯಿತು: ಟರ್ಕಿ, ಇರಾನ್, ಇರಾಕ್ ಮತ್ತು ಸಿರಿಯಾ. ಒಂದೇ ಭಾಷೆ ಮಾತನಾಡುತ್ತಿದ್ದ ಜನರು, ಒಂದೇ ಪರಂಪರೆ ಹಂಚಿಕೊಂಡ ಜನರು ಒಂದೇ ದಿನದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಅಲ್ಪಸಂಖ್ಯಾತರಾಗಿ ಬಿಟ್ಟರು. ಬ್ರಿಟನ್ ಮತ್ತು ಫ್ರಾನ್ಸ್ ತಮ್ಮ ತೈಲದ ರಾಜಕೀಯಕ್ಕಾಗಿ ಕುರ್ದ್ ಜನರ ಕನಸುಗಳನ್ನು ಬಲಿ ಪಡೆದರು. ಇತಿಹಾಸದಲ್ಲಿ ಒಂದು ಅತ್ಯಂತ ದೊಡ್ಡ ರಾಜಕೀಯ ದ್ರೋಹ ಇದಾಗಿತ್ತು. ಅದು ಕೇವಲ ರಾಜಕೀಯ ದ್ರೋಹವಲ್ಲ, ಇದು ಐತಿಹಾಸಿಕ ಅನ್ಯಾಯ. ಜಗತ್ತಿಗೆ ಸ್ವಾತಂತ್ರ್ಯ ಮತ್ತು ಸ್ವಯಂ ನಿರ್ಧಾರ ಬೋಧಿಸುತ್ತಿದ್ದ ಪಾಶ್ಚಿಮಾತ್ಯ ರಾಷ್ಟ್ರಗಳು ಇಲ್ಲಿ ಮೌನವಾಗಿದ್ದವು. ಕುರ್ದಿಸ್ತಾನ್ ಹೋರಾಟದ ಕತೆ ಯುದ್ಧದ ಮೈದಾನದಲ್ಲಿ ಅಲ್ಲ, ಈ ಸಭಾಂಗಣಗಳಲ್ಲೇ ಬರೆಯಲ್ಪಟ್ಟಿತು. ಟ್ರೀಟಿ ಆಫ್ ಲೋಸಾನ್ ನಂತರ ಕುರ್ದ್ ಜನರ ಬದುಕು ನಾಲ್ಕು ವಿಭಿನ್ನ ಪ್ರದೇಶಗಳಲ್ಲಿ ಬಿಕ್ಕಟ್ಟು ಮತ್ತು ಹಿಂಸೆಯಿಂದ ತುಂಬಿತು. ಅವರ ಗುರುತು ಶಬ್ದವಾಗಿಯೇ ಅಪರಾಧವಾಗಿಯೇ ಮಾರ್ಪಟ್ಟಿತು. ವೀಕ್ಷಕರೇ, ಟರ್ಕಿಯಲ್ಲಿ ಅತಾತುರ್ಕ್ ಒಂದು ದೇಶ, ಒಂದು ಭಾಷೆ, ಒಂದು ಜನಾಂಗ ಎಂಬ ಘೋಷಣೆ ಕೊಟ್ಟರು. ಅದರ ಅರ್ಥ ಕುರ್ದ್ ಎಂಬ ಪದಕ್ಕೆ ಅಸ್ತಿತ್ವವಿಲ್ಲ. ಕುರ್ದ್ ಭಾಷೆಯನ್ನು ನಿಷೇಧಿಸಲಾಯಿತು. ಕುರ್ದ್ ಸಂಸ್ಕೃತಿ ಪ್ರದರ್ಶನವನ್ನು ಮಾಡಿದರೆ ಶಿಕ್ಷೆ.
ಅವರ ಊರುಗಳಿಗೆ ಪರ್ವತದ ಟ್ರಕ್ ಎಂದು ಹೆಸರು ಕೊಟ್ಟರು. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತರವರೆಗೆ ಅನೇಕ ಕುರ್ದ್ ಬಂಡಾಯಗಳು ಒಡೆದವು. ಶೇಖ್ ಸೈಯದ್, ಸೈಯದ್ ಪಿರಾನ್, ದರ್ಸಿಮ್, ಅಗ್ರಿ ಪರ್ವತ್ ಬಂಡಾಯಗಳು. ಪ್ರತಿ ಬಂಡಾಯದ ಅಂತ್ಯ ಒಂದೇ: ರಕ್ತ, ಬಂಧನ, ನಿರಾಸೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಹುಟ್ಟಿದ ಹೊಸ ಹೋರಾಟದ ಹೆಸರೇ ಪಿ ಕೆ ಕೆ. ಅಬ್ದುಲ್ಲಾ ಒಜಾಲನ್ ನೇತೃತ್ವದಲ್ಲಿ ಪಿಕೆಕೆ ಪ್ರಾರಂಭವಾಯಿತು. ಕುರ್ದ್ ಜನರ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಎಂಬ ಘೋಷಣೆ. ಆದರೆ ಟರ್ಕಿ ಸರ್ಕಾರ ಇದನ್ನು ಭಯೋತ್ಪಾದನೆ ಎಂದು ಘೋಷಿಸಿತು. ಇದಾದ ನಂತರದ ನಲವತ್ತು ವರ್ಷಗಳು ನಿರಂತರ ಯುದ್ಧ, ಪರ್ವತಗಳಲ್ಲಿ ಗುಂಡಿನ ಸದ್ದು, ನಗರಗಳಲ್ಲಿ ಬಾಂಬ್ ಸ್ಫೋಟ ಮತ್ತು ಲಕ್ಷಾಂತರ ನಾಗರಿಕರ ಬಲಿ. ಇಂದಿಗೂ ಟರ್ಕಿಯ ಪೂರ್ವ ಭಾಗದಲ್ಲಿ ಕುರ್ದ್ ಜನರು ಗುರುತು ಕೇಳಿಸಿಕೊಳ್ಳಲು ಹೋರಾಟಗಳನ್ನು ಮಾಡುತ್ತಿದ್ದಾರೆ. ವೀಕ್ಷಕರೇ, ಇರಾಕ್ನಲ್ಲಿ ಕುರ್ದ್ ಜನರ ಕತೆ ಇನ್ನೂ ಕ್ರೂರ. ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಸದ್ದಾಂ ಹುಸೇನನ ಆಡಳಿತ ಅವರ ಮೇಲೆ ರಾಸಾಯನಿಕ ದಾಳಿಗಳನ್ನು ನಡೆಸಿತು. ಹಜಲ್ಬಾ ಎಂಬ ಪಟ್ಟಣದಲ್ಲಿ ಒಂದೇ ದಿನದಲ್ಲಿ ಐದು ಸಾವಿರ ಮಂದಿ ಕುರ್ದ್ ನಾಗರಿಕರು ಸಾವಿಗೀಡಾದರು. ಮಕ್ಕಳು, ಹೆಂಗಸರು, ವೃದ್ಧರು ಯಾರನ್ನೂ ಬಿಡಲಿಲ್ಲ. ಇದು ಮಾನವ ಇತಿಹಾಸದ ಅತ್ಯಂತ ಭೀಕರ ಘಟನೆಯಾಗಿ ಉಳಿದಿದೆ. ಆದರೆ ಸದ್ದಾಂನ ಪತನದ ನಂತರ ಇರಾಕ್ನ ಉತ್ತರ ಭಾಗದಲ್ಲಿ ಕುರ್ದಿಸ್ತಾನ್ ಪ್ರಾದೇಶಿಕ ಸರ್ಕಾರ ಕೆ ಆರ್ ಜಿ ರೂಪಿತವಾಯಿತು. ಇದು ಕುರ್ದ್ ಜನರ ಮೊದಲ ಕಾನೂನುಬದ್ಧ ಸ್ವಾಯತ್ತತೆ. ಎರ್ಬಿಲ್ ಮತ್ತು ಸುಲೇಮಾನಿಯ ನಗರಗಳು ಅಭಿವೃದ್ಧಿಯ ಮುಖ ನೋಡಿದವು. ಕುರ್ದ್ ಧ್ವಜ ಮತ್ತೆ ಗಾಳಿಯಲ್ಲಿ ಹಾರಿತು. ಇಂದು ಇರಾಕ್ನ ಕುರ್ದಿಸ್ತಾನ್ ಎಂಬ ಹೋಲಿಕೆಯಾಗಿ ಶಾಂತ ಪ್ರದೇಶ, ಆದರೆ ಪೂರ್ಣ ಸ್ವಾತಂತ್ರ್ಯ ಇನ್ನೂ ಕನಸು ಮಾತ್ರ. ವೀಕ್ಷಕರೇ, ಎರಡು ಸಾವಿರದ ಹನ್ನೊಂದರಲ್ಲಿ ಸಿರಿಯಾದ ನಾಗರಿಕ ಯುದ್ಧ ಶುರುವಾಯಿತು. ಆ ಸಮಯದಲ್ಲಿ ಕುರ್ದ್ ಜನರು ತಮ್ಮ ಪ್ರದೇಶಗಳಲ್ಲಿ ಸ್ವಯಂ ಆಡಳಿತವನ್ನು ಸ್ಥಾಪಿಸಿದರು. ಅದನ್ನು ಅವರು ರೋಜಾವಾ ಎಂದು ಕರೆಯುತ್ತಾರೆ. ರೋಜಾವಾದಲ್ಲಿ ಮಹಿಳೆಯರ ಮುಂಚೂಣಿ ಪಾತ್ರ ವಿಶೇಷ. ವೈಪಿಜಿ ಮತ್ತು ವೈಪೆಜಿ ಯೋಧರು ಐಸಿಸ್ ವಿರುದ್ಧ ಹೋರಾಡಿ ಜಗತ್ತಿನ ಗಮನವನ್ನು ಸೆಳೆದರು. ಆದರೆ ಸಿರಿಯಾದ ಭವಿಷ್ಯ ಇನ್ನೂ ಅಸ್ಪಷ್ಟ. ಅವರು ಗೆದ್ದ ಯುದ್ಧಕ್ಕಿಂತ ದೊಡ್ಡದಾಗಿದೆ ರಾಜಕೀಯ ಹೋರಾಟ. ವೀಕ್ಷಕರೇ, ಇರಾನ್ನಲ್ಲಿ ಕುರ್ದ್ ಜನರು ಸಾಂಸ್ಕೃತಿಕ ಮತ್ತು ರಾಜಕೀಯ ಹಕ್ಕುಗಳಿಗಾಗಿ ಹೋರಾಟವನ್ನು ನಡೆಸುತ್ತಿದ್ದಾರೆ. ಅವರ ಧ್ವನಿಯನ್ನು ಅಡಗಿಸಲಾಗುತ್ತದೆ, ಆದರೂ ಅವರು ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡಿದ್ದಾರೆ. ಅವರ ಹಾಡುಗಳ ಮೂಲಕ, ಕವಿತೆಗಳ ಮೂಲಕ, ಕಲೆಗಳ ಮೂಲಕ ತಮ್ಮ ಗುರುತುಗಳನ್ನು ಇಂದಿಗೂ ಜೀವಂತವಾಗಿಸಿದ್ದಾರೆ. ಇಂದು ವಿಶ್ವದಲ್ಲಿ ಮೂರು ಕೋಟಿಗೂ ಹೆಚ್ಚು ಕುರ್ದ್ ಜನರು ಇದ್ದಾರೆ. ಆದರೆ ಅವರದೇ ದೇಶವಿಲ್ಲ. ಅವರ ಗುರುತು ರಾಷ್ಟ್ರಗಳ ಗಡಿಗಳ ಮಧ್ಯೆ ಸಿಲುಕಿಕೊಂಡಿದೆ. ಆದರೂ ಕುರ್ದ್ ಜನರು ಸೋಲಿಲ್ಲ. ಅವರು ಇನ್ನೂ ತಮ್ಮ ಭಾಷೆಯನ್ನು ಮಾತನಾಡುತ್ತಿದ್ದಾರೆ. ಅವರು ಇನ್ನೂ ತಮ್ಮ ಪರ್ವತಗಳಲ್ಲಿ ಬದುಕುತ್ತಿದ್ದಾರೆ. ಅವರು ಇನ್ನೂ ತಮ್ಮ ಧ್ವಜವನ್ನು ಹಾರಿಸುತ್ತಿದ್ದಾರೆ. ಕುರ್ದಿಸ್ತಾನ್ ಇಂದಿಗೂ ನಕ್ಷೆಯಲ್ಲಿ ಕಾಣುವುದಿಲ್ಲ, ಆದರೆ ಅದು ಜನರ ಮನಸ್ಸಿನಲ್ಲಿ ಜೀವಂತ ರಾಷ್ಟ್ರ. ಅದನ್ನು ಅಳಿಸಲು ಯಾರಿಗೂ ಸಾಧ್ಯವಿಲ್ಲ. ಇದು ಕೇವಲ ಒಂದು ಜನಾಂಗದ ಕಥೆಯಲ್ಲ, ಇದು ಒಂದು ರಾಷ್ಟ್ರದ ಆತ್ಮದ ಕತೆ. ಕುರ್ದಿಸ್ತಾನ್ ಅಳಿಸಲ್ಪಟ್ಟರೂ ಅಮರವಾದಂತಹ ಒಂದು ಹೆಸರು ಇಂದಿಗೂ ಇದೆ, ಅದು ಕುರ್ದಿಸ್ತಾನದ ಕತೆ.
ನಕ್ಷೆಗಳಲ್ಲಿ ಕಾಣದ, ಆದರೆ ಇತಿಹಾಸದ ಪುಟಗಳಲ್ಲಿ ಚಿರಂತನಾಗಿ ಉಳಿದಿರೋ ರಾಷ್ಟ್ರವೇ ಈ ಕುರ್ದಿಸ್ತಾನ್ ಎಂಬ ಕತೆ. ವೀಕ್ಷಕರೇ, ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಕರ್ನಾಡು ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.